ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಇವತ್ತು ಮನೆಯಲ್ಲೇ ಡೈಲಿ ಹಾಲು ಉಪಯೋಗಿಸ್ತೀರಾ, ಅದೇ ಹಾಲಿಂದ ಬೆಣ್ಣೆ ಹಾಗೆ ತುಪ್ಪ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಸುಲಭವಾಗಿ ತೋರಿಸ್ತಿದ್ದೀನಿ. ಕೆಲವೊಂದು ಟಿಪ್ಸ್ ಹಾಗೆ ಟ್ರಿಕ್ಸ್ಗಳನ್ನು ಕೂಡ ಹೇಳಿದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ.
ಆರೆಂಜ್ ಕಲರ್ ಪ್ಯಾಕೆಟ್ ಹಾಲಲ್ಲಾದರೆ ಕೆನೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಆದಷ್ಟು ಆರೆಂಜ್ ಕಲರ್ ಪ್ಯಾಕೆಟ್ ಹಾಲಿಂದ ಮಾಡಿಕೊಂಡ್ರೆ ಬೆಣ್ಣೆ ತುಪ್ಪ ಎರಡನ್ನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.
ಚೆನ್ನಾಗಾಗುತ್ತೆ. ಬ್ಲೂ ಕಲರ್ ಪ್ಯಾಕೆಟಲ್ಲಿ ಸ್ವಲ್ಪ ಕಡಿಮೆ, ಅಂದರೆ ಜಿಡ್ಡಿನಂಶ ಕಡಿಮೆ ಇರುತ್ತೆ. ಹಾಗಾಗಿ ಹಾಲನ್ನ ನಾನು ದಪ್ಪ ತಳದ ಪಾತ್ರೆಗೆ ಹಾಕ್ಕೊಂಡು ನೀರನ್ನ ಸೇರಿಸ್ಲಿಕ್ಕೆ ಹೋಗಬೇಡಿ, ಆದಷ್ಟು ಕಡಿಮೆ ಉರಿನಲ್ಲಿ ಕೆನೆಗಟ್ಟೋವರೆಗೂ ಕಾಯಿಸ್ಕೊಳ್ಬೇಕಾಗುತ್ತೆ. ನೋಡ್ತಿದ್ದೀರಲ್ಲ, ನೀಟಾಗಿ ಇದು ಅಂದರೆ ಕುದಿ ಬರಬೇಕು ಅಂತ ಏನಿಲ್ಲ, ಜಸ್ಟ್ ಮೇಲೆ ಕೆನೆಗಟ್ಟೋವರೆಗೆ ಕಾಯಿಸ್ಕೊಳ್ಬೇಕು. ಅದು ಕುದಿ ಬಂದಿತ್ತಲ್ಲ, ಫ್ಲೇಮ್ನ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ವಿ ಅಂತಂದರೆ ನೋಡಿ ಈ ಥರ ನೀಟಾಗಿ ಕೆನೆ ಬರುತ್ತೆ. ಎಷ್ಟು ನೀಟಾಗಿ ಬಂದಿದೆ ನೋಡ್ತಿರ್ಬೋದು ನೀವೇ, ದಪ್ಪನಾಗಿ ಬಂದಿದೆ. ನೀರನ್ನ ಸೇರಿಸಿದ್ರೆ ಈ ಥರ ದಪ್ಪಕ್ಕೆ ಬರಲ್ಲ ಕೆನೆ, ಹಾಗಾಗಿ ಆದಷ್ಟು ನೀರನ್ನ ಸೇರಿಸ್ಲಿಕ್ಕೆ ಹೋಗಬೇಡಿ. ನೋಡಿ, ಈಗ ಈ ಕೆನೆನ ನಾನು ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಆಲ್ಮೋಸ್ಟ್ ಒಂದು ವಾರ ಅಥವಾ 15 ದಿನಕ್ಕೊಂದ್ಸಲ ನಾನು ಬೆಣ್ಣೆನ ತೆಗೆಯೋದು. ಪ್ರತಿನಿತ್ಯ ಮಾಡಿದ್ರೆ ಅಷ್ಟೊಂದು ಬರಲ್ಲ. ಹಾಗಾಗಿ ನೋಡಿ ಈ ಥರ ಒಂದು ಬಾಕ್ಸಿಗೆ ಹಾಕಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ನಾವು ಯಾವ ದಿನ ಇದನ್ನು ಕಡಿತೀನಿ ಮಿಕ್ಸಿಗೆ ಹಾಕಿ, ಆ ದಿನ ಬೆಳಿಗ್ಗೆ ಒಂದು 2ರಿಂದ 3 ಸ್ಪೂನಷ್ಟು ಮೊಸರು ಅಥವಾ ಮಜ್ಜಿಗೆನ ಹಾಕಿ ಒಂದು ಅರ್ಧ ದಿನ ಬಿಟ್ಟೆ ಅಂತಂದರೆ ಹೆಪ್ಪಾಗುತ್ತೆ ಕೆನೆ. ಕೆನೆಗೇನು ಹೆಪ್ಪಾಕ್ಬಿಟ್ಟು ಎತ್ತಿಟ್ಟಿರಲ್ಲ ನೋಡಿ. ಹಾಗಾಗಿ ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಒಂದು 20ರಿಂದ 30 ಸೆಕೆಂಡ್ ಮಿಕ್ಸಿ ಮಾಡ್ಕೊಂಡ್ವಿ ಅಂದರೆ ರೆಡಿ ಆಗುತ್ತೆ. ನೋಡಿ, ಆ ಸ್ಪೂನಲ್ಲೇ ಬೀಟ್ ಮಾಡಿರೋದು ಎಷ್ಟು ನೀಟಾಗಿ ಬೆಣ್ಣೆ ಬಂದಿದೆ ನೋಡ್ತಿರ್ಬೋದು ನೀವು. ಈಗ ಇದನ್ನು 2 ಬಾರಿ ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಒಂದೇ ಸಲ ಎಲ್ಲನೂ ಹಾಕ್ಕೊಂಡ್ರೆ ಏನಾಗುತ್ತೆ ಅಂತ ಅಂದರೆ ತುಂಬ ನೊರೆ ಥರ ಬರುತ್ತೆ, ಆದಷ್ಟು ಬೇಗ ಬೆಣ್ಣೆ ಬರಲ್ಲ. ಹಾಗಾಗಿ 2 ಸಲ ಹಾಕ್ಕೊಂಡು ಮಿಕ್ಸಿನ ಮಾಡಿಕೊಂಡ್ರೆ ಬೇಗ ಬೆಣ್ಣೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಿರ್ಬೋದು ನೀವೇ. ಈಗ ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅಂದರೆ ಒಂದೇ ಕಡೆ ಬಂದಿದೆ, ನೀಟಾಗಿ ಕೈಯಲ್ಲಿ ಎತ್ಕೋಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ಇದು 15 ದಿನದ ಕೆನೆನ ಸೇರಿಸಿ ನಾನು ಮಿಕ್ಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಕೆಲವೊಬ್ಬರು ಮಿಕ್ಸಿ ಮಾಡಲ್ಲ, ಪ್ಲಾಸ್ಟಿಕ್ ಡಬ್ಬಕ್ಕೆ ಕ್ಯಾಪ್ನ ಹಾಕಿಬಿಟ್ಟು ಜಸ್ಟ್ ಈ ಥರ ಶೇಕ್ ಮಾಡಿದ್ರೂ ಕೂಡ ಬೆಣ್ಣೆ ಬಂದ್ಬಿಡುತ್ತೆ. ಜಸ್ಟ್ ಕೆನೆ ಮಾತ್ರ ಎತ್ತಿಟ್ಕೊಂಡಿರ್ತೀವಿ ನೋಡಿ, ಹಾಗಾಗಿ ಬೇಗ ಬಂದ್ಬಿಡುತ್ತೆ ಬೆಣ್ಣೆ. ಇದನ್ನು ನಾನು ಒಂದು ಬೌಲಲ್ಲಿ ಬಿಸಿ ನೀರನ್ನ ಇಟ್ಕೊಂಡು ಕೈನ ಅಜ್ಜಿ ಆನಂತರ ಉಂಡೆನ ಕಟ್ಕೋಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಕೈಗೆಲ್ಲ ಅಂಟ್ಕೊಂಡ್ಬಿಡುತ್ತೆ ಬೆಣ್ಣೆ, ಜಿಡ್ಡೆಲ್ಲ. ಹಾಗಾಗಿ ಬಿಸಿನೀರು ಕೈ ಅದ್ದಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪನೂ ಕೂಡ ಕೈಗೆ ಅಂಟಲ್ಲ. ನೋಡ್ತಿರ್ಬೋದು ನೀವು.
ಆಲ್ಮೋಸ್ಟ್ 1-1.25 ಸೇರಷ್ಟು ಬೆಣ್ಣೆ ಅಂತೂ ಬರುತ್ತೆ 15 ದಿನಕ್ಕೆ. ಮನೆಯಲ್ಲಿ ಮಕ್ಕಳೆಲ್ಲ ಇದ್ದಾರೆ ಅಂತ ಅಂದರೆ ಆರಾಮಾಗಿ ಮನೆಯಲ್ಲೇ ಬೆಣ್ಣೆನ ಮಾಡ್ಕೊಳ್ಬೋದು. 1 ಲೀಟ್ರು ಆರೆಂಜ್ ಕಲರ್ ಹಾಲಲ್ಲೇ ಆಲ್ಮೋಸ್ಟು 15 ದಿನಕ್ಕೆ 1.5 ಸೇರಷ್ಟು, ಹತ್ತತ್ರ 2 ಸೇರು ಬರುತ್ತೆ ಕೆಲವೊಂದು ಸಲ. ಕೆಲವೊಂದು ದಿನ ಮಧ್ಯದಲ್ಲಿ ನಾವು ಎಲ್ಲಾದರೂ ಹೋದಾಗ ಸ್ಕಿಪ್ ಆಗಿರುತ್ತೆ ಅಥವಾ ಹಾಲೇ ಕಾಯಿಸಿರಲ್ಲ ಕೆಲವೊಂದು ದಿನ, ಆ ಥರನೂ ಇರುತ್ತೆ. ನೋಡ್ತಿರ್ಬೋದು ನೀವು ಎಷ್ಟು ಬಂದಿದೆ ಅಂತ ಹೇಳಿ ಬೆಣ್ಣೆ. ಪ್ಯೂರ್ ಹಸು ಬೆಣ್ಣೆ ಹೇಗೆ ಬರುತ್ತೆ ಅದೇ ಕಲರಲ್ಲಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಬೆಣ್ಣೆ. ಹಾಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ, ತುಪ್ಪನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ಬೆಣ್ಣೆ ಆಗಿದೆ, ಹಳದಿ ಕಲರಲ್ಲೇ ಇದೆ, ನೋಡ್ತಿರ್ಬೋದು ನೀವು. ಈಗ ಇದನ್ನು ನಾನು ಕಡಿಮೆ ಊರಿನಲ್ಲಿ ಇಟ್ಕೊಂಡು ತುಪ್ಪನ ಕಾಯಿಸ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ಆಲ್ಮೋಸ್ಟ್ ನನಗೂ ಒಂದು ವಾರಕ್ಕಾಗಷ್ಟು ತುಪ್ಪ ಸಿಗುತ್ತೆ, ಆರಾಮಾಗಿ ಮನೆಗೆ ಯೂಸ್ ಮಾಡ್ಕೊಳ್ಬೋದು. ಮನೇಲೇ ಮಾಡಿರ್ತಕ್ಕಂಥ ತುಪ್ಪ ಆಗಿರುತ್ತಲ್ಲ, ಹೈಜೆನಿಕ್ ಆಗಿಯೂ ಕೂಡ ಇರುತ್ತೆ. ನೋಡಿ, ಈ ಥರ ಮೇಲೆಲ್ಲ ಈಗ ಸ್ವಲ್ಪ ನೊರೆ ಬಂದಿದೆಯಲ್ಲ, ಈ ಥರ ಫುಲ್ಲು ವೈಟ್ ನೊರೆ ಬಂದಾಗ ನಮಗೆ ತುಪ್ಪ ರೆಡಿಯಾಗಿದೆ ಅಂತ ಹೇಳಿ ನೋಡ್ತಿದ್ದೀರಲ್ಲ. ಈಗ ಇದಕ್ಕೆ ಜೀರಿಗೆ ಹಾಗೆ ಮೆಂತ್ಯನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಪುಡಿನ ತುಪ್ಪದ ಕ್ವಾಂಟಿಟಿ ನೋಡಿಕೊಂಡು ಸೇರಿಸ್ಕೊಳ್ಬೇಕಾಗತ್ತೆ. ಒಂದು ಕಾಲು ಸ್ಪೂನಷ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ನೊರೆ ಬಂದಿದೆ, ನೋಡ್ತಿರ್ಬೋದು ನೀವು ವೈಟ್ ನೊರೆ. ಈ ಥರ ಬಂದ ಕೂಡಲೇ ನೀವು ಆಫ್ ಮಾಡಿಬಿಟ್ಟು ಅದಾದ ನಂತರ ನೀವು ಜೀರಿಗೆ ಹಾಗೆ ಮೆಂತ್ಯನ ಪುಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಕೆಲವೊಂದು ಕಡೆ ಎಲ್ಲ ಬೆಳ್ಳುಳ್ಳಿ ಹಾಕ್ತಾರೆ, ವೀಳ್ಯದೆಲೆ ಆ ಥರ ಕೆಲವೊಂದು ಕಡೆ ಕೆಲವೊಂದು ಥರ ಹಾಕ್ತಾರೆ. ನಮ್ಮ ಕಡೆ ಎಲ್ಲ ನಾವು ಈ ಥರ ಜೀರಿಗೆ ಮತ್ತು ಮೆಂತ್ಯನ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ತೀವಿ. ಜೊತೆಗೆ ಅರಶಿನದ ಪುಡಿನೂ ಕೂಡ ಹಾಕ್ತಾರೆ. ನಾನಿಲ್ಲಿ ಅರಶಿನದ ಪುಡಿ ಏನು ಹಾಕಿಲ್ಲ. ಜೀರಿಗೆ ಹಾಗೆ ಮೆಂತ್ಯನ ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ಯಾವಾಗ್ಲೂ. ತುಪ್ಪ ಬೆಣ್ಣೆನ ಕಾಯಿಸ್ಕೊಳ್ಳುವಾಗ ಸೇರಿಸ್ಕೊಳ್ತೀನಿ. ನೋಡಿ, ಇಷ್ಟು ತುಪ್ಪ ಸಿಕ್ಕಿದೆ ನನಗೆ, ನೋಡ್ತಿರ್ಬೋದು ನೀವು. ಪ್ಯೂರ್ ಆಗಿರ್ತಕ್ಕಂಥ ತುಪ್ಪ, ಯಾವುದೇ ಕೆಮಿಕಲ್ಲು ಏನೂ ಮಿಕ್ಸ್ ಮಾಡದೇ ಇರ್ತಕ್ಕಂಥ ತುಪ್ಪ. ಈಗ ತುಪ್ಪ ಎಲ್ಲ ಕಾಯಿಸಾದಮೇಲೆ ಆ ಪಾತ್ರೆಯಲ್ಲಿ ಆಲ್ಮೋಸ್ಟ್ ಇನ್ನೂ ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪ ಇರುತ್ತೆ. ಎಲ್ಲರೂ ಏನು ಮಾಡ್ತೀರಂದರೆ ಅದನ್ನು ತೊಳಿಲಿಕ್ಕೆ ಹಾಕ್ಬಿಡ್ತೀರ. ಒಂದು ಲೋಟ, ಒಂದು ಆ ಪಾತ್ರೆಗೆ ಒಂದು ಅರ್ಧ ಪಾತ್ರೆಯಷ್ಟು ನೀರನ್ನ ಸೇರಿಸ್ಬಿಟ್ಟು ಒಂದು ಅರ್ಧ ದಿನ ಬಿಟ್ಟರಿ ಅಂದರೆ ನೋಡಿ ಮೇಲ್ಗಡೆ ಒಂದು ಲೇಯರ್ ಬಂದಿದೆಯಲ್ಲ, ಇದೇ ಉಳಿದಿರ್ತಕ್ಕಂಥ ತುಪ್ಪ. ನಿಮಗೆ ಒಂದು ಅರ್ಧ ದಿನ ಕಾಯೋಕ್ಕಾಗಲ್ಲ ಅಂತ ಅಂದರೆ ಫ್ರಿಜ್ಜಲ್ಲಿ ಇಟ್ಬಿಡಿ, ಬೇಗ ಒಂದು ಲೇಯರ್ ಏನಿದೆ ಉಳ್ಕೊಂಡಿರ್ತಕ್ಕಂಥ ತುಪ್ಪ ಮೇಲೆ ಬಂದು ಗಟ್ಟಿಯಾಗಿ ನಿಲ್ಲುತ್ತೆ. ಈಗ ಇದನ್ನು ಕಾಯಿಸ್ಕೊಳ್ಳೋಣ. ನೋಡ್ತಿದ್ದೀರಲ್ಲ, ಆಲ್ಮೋಸ್ಟ್ ಒಂದು 3 ಸ್ಪೂನಂತೂ ಸಿಗುತ್ತೆ ತುಪ್ಪ. ಇದನ್ನೇನು ತುಂಬ ಹೊತ್ತು ಕಾಯಿಸ್ಬೇಕು ಅಂತೇನಿಲ್ಲ. ನೀರು ಹಾಕಿರ್ತೀವಲ್ಲ, ನೀರು ಸೌಂಡ್ ಬರುತ್ತೆ ನೋಡಿ, ಎಣ್ಣೆ ಅಥವಾ ತುಪ್ಪಕ್ಕೆಲ್ಲ ನೀರು ಬಿದ್ದಾಗ ಸೌಂಡ್ ಬರುತ್ತಲ್ಲ ಕಾಯಿಸುವಾಗ, ಆ ಸೌಂಡು ನಿಲ್ಲೋವರೆಗಷ್ಟೇ ಅದನ್ನು ಕಾಯಿಸ್ಕೊಳ್ಬೇಕು. ಬಿಳಿ ನೊರೆ ಬರಲೇಬೇಕು ಅಂತೇನಿಲ್ಲ. ಆಲ್ಮೋಸ್ಟ್ ತುಪ್ಪ ಇದು ರೆಡಿಯಾಗಿರ್ತಕ್ಕಂಥ ತುಪ್ಪ ಅಲ್ಲ, ಹಾಗಾಗಿ ಜಸ್ಟ್ ಅದು ಮೆಲ್ಟಾಗಿ ಒಂದು 20-30 ಸೆಕೆಂಡ್ ಆದರೆ ಸಾಕು, ನಿಮಗೆ ತುಪ್ಪ ರೆಡಿಯಾಗುತ್ತದು. ಇದನ್ನು ಕೂಡ ಫಿಲ್ಟ್ರ್ ಮಾಡಿ ನಾನು ಬೇರೆ ಒಂದು ಚಿಕ್ಕ ಬೌಲಿಗೆ ಫಿಲ್ಟ್ರ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಕೆಳಗಡೆ ಎಲ್ಲ ಆಲ್ಮೋಸ್ಟ್ ಕಪ್ಪಿದೆಯಲ್ಲ, ಅದು ಎಲ್ಲ ಬಂದ್ಬಿಡುತ್ತೆ ಅಂತ ಹೇಳಿ. ಅದಾದಮೇಲೆ ಬೇಕು ಅಂತಂದರೆ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ, ಇದು ಫಸ್ಟ್ ಟೈಮ್ ತೆಗೆದಿರ್ತಕ್ಕಂಥ ತುಪ್ಪ ಎಷ್ಟು ಮರಳು ಮರಳಾಗಿ ಬಂದಿದೆ ಅಂತೇಳಿ. ಇದಕ್ಕೆ ಸ್ವಲ್ಪನೂ ಕೂಡ ಅರಿಶಿನದ ಪುಡಿನೂ ಸೇರಿಸಿಲ್ಲ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ ಹೇಳಿ.
ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ತುಪ್ಪ ಕಾಯಿಸುವಾಗಲೇ ಮನೆಯೆಲ್ಲ ಒಂದು ಒಳ್ಳೆ ಪರಿಮಳ ಬರುತ್ತೆ. ಇದು ನೋಡಿ, ಸೆಕೆಂಡ್ ಟೈಮ್ ತೆಗ್ದಿದ್ದು ತುಪ್ಪ. ಇದು ಬಂದು ಇವತ್ತಿನ ವಿಡಿಯೋ ಆಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ, thank you so much. ಮರಿದೆ subscribe ಮಾಡಿ.